ದೇಹದ ಆರೋಗ್ಯದ ಜೊತೆಗೆ ಚರ್ಮದ ಆರೋಗ್ಯವೂ ಮುಖ್ಯ. ನಮಸ್ತೆ ನನ್ನ ಎಲ್ಲ ಪ್ರೀತಿಯ ಹಿತೈಷಿಗಳಿಗೆ. ಬಿಸಿಲಿನಿಂದ ಕಪ್ಪಾಗಿರುವ ಮುಖ ಪಳಪಳ ಅಂತ ಹೊಳಿಬೇಕಾ? ಹಾಗಾದರೆ ರಾತ್ರಿ ಮಲಗುವ ಮುನ್ನ ಹೀಗೆ ಮಾಡಿ ನೋಡಿ. ಬೇಸಿಗೆಯಲ್ಲಿ ರಾತ್ರಿ ಮಲಗುವ ಮುನ್ನ ಈ ಮನೆಮದ್ದನ್ನೊಮ್ಮೆ ಟ್ರೈ ಮಾಡಿ, ಹೊಳೆಯುವ ಮೃದುವಾದ ತ್ವಚೆಯನ್ನು ಪಡಿಬೋದು. ಹಾಗಾದರೆ ಈ ಮನೆಮದ್ದು ಯಾವುದು, ಹೇಗೆ ಇದನ್ನು ಅಪ್ಲೈ ಮಾಡೋದು, ಬನ್ನಿ ನೋಡುವ.
ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯವಾಗಿರುತ್ತದೆ. ದೇಹದ ಆರೋಗ್ಯದ ಜೊತೆಗೆ ಚರ್ಮದ ಆರೋಗ್ಯದ ಬಗ್ಗೆಯೂ ಗಮನ ಹರಿಸುವುದು ಮುಖ್ಯ. ಪ್ರತಿನಿತ್ಯ ಪಾರ್ಲರಿಗೆ ಹೋಗಿ ತ್ವಚೆಯ ಆರೈಕೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ.
ತ್ವಚೆಯ ಆರೈಕೆಯನ್ನು ಮನೆಯಲ್ಲೇ ಕಡಿಮೆ ಸಮಯದಲ್ಲಿ ಖರ್ಚಿಲ್ಲದೆ ಮಾಡ್ಕೋಬೋದು. ಬೇಸಿಗೆಯಲ್ಲಿ ಪ್ರತಿ ರಾತ್ರಿ ಮಲಗುವ ಮುನ್ನ ಈ ಮನೆಮದ್ದನ್ನೊಮ್ಮೆ ಟ್ರೈ ಮಾಡಿ ನೋಡಿ. 1. ಸೌತೆಕಾಯಿ ರಸ. ಬೇಸಿಗೆಯಲ್ಲಿ ದೇಹದ ತ್ವಚೆಯನ್ನು ಕಾಪಾಡಲು ಸೌತೆಕಾಯಿ ಸಹಕಾರಿಯಾಗಿದೆ. ಸೌತೆಕಾಯಿ ರಸವು ಚರ್ಮವನ್ನು ತಂಪು ಮಾಡುತ್ತದೆ. ಇದು ಬಿಸಿಯಿಂದ ಉಂಟಾಗುವ ಅನೇಕ ಚರ್ಮದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಹಾಗಾದರೆ ಸೌತೆಕಾಯಿ ರಸವನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡ್ಕೊಂಡು ಬರುವ. ಪ್ರತಿ ರಾತ್ರಿ ಮಲಗುವ ಮುನ್ನ ಶುದ್ಧವಾದ ನೀರಿನಿಂದ ಮುಖವನ್ನು ವಾಶ್ ಮಾಡಿ ಶುದ್ಧವಾದ ಟವೆಲ್ನಿಂದ ಮುಖವನ್ನು ಒರೆಸಿಕೊಳ್ಬೇಕು. ನಂತರ ಸೌತೆಕಾಯಿ ರಸವನ್ನು ಮುಖಕ್ಕೆ ನಿಧಾನವಾಗಿ ಹಚ್ಚಿ ರಾತ್ರಿ ಇಡೀ ಇದನ್ನು ಹಾಗೆ ಬಿಡಬೇಕು. ಇದರಿಂದ ಮೊಡವೆಯ ಸಮಸ್ಯೆಗಳನ್ನು ಹೋಗಲಾಡಿಸ್ಬೋದು, ಚರ್ಮವನ್ನು ಹೊಳೆಯುವಂತೆ ಮಾಡ್ಬೋದು. ಹಾಗೆಯೇ ಎರಡನೇ ಟಿಪ್ಸ್ ಮೊಸರು. ಮೊಸರು ಕೂದಲು, ದೇಹಕ್ಕೆ ಹಾಗೂ ಚರ್ಮಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ವಿಟಮಿನ್ ಡಿ ಹೇರಳವಾಗಿದ್ದು ತ್ವಚೆಯ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೆ ಮೊಡವೆ, ಕಣ್ಣಿನ ಕೆಳಗಿರುವ ಡಾರ್ಕ್ ಸರ್ಕಲನ್ನು ನಿವಾರಿಸ್ತದೆ. ಸ್ವಲ್ಪ ಮೊಸರನ್ನು ತಗೊಂಡು ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು 5 ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ಬೆಳಗ್ಗೆ ಮುಖವನ್ನು ವಾಶ್ ಮಾಡಿಕೊಳ್ಬೇಕು. ನಮಗೆ 2 ದಿನದಲ್ಲೇ ನಮ್ಮ ಮುಖದಲ್ಲಿ ತ್ವಚೆಯಲ್ಲಿ ಆಗುವ ಚೇಂಜಸ್ ಗೊತ್ತಾಗ್ತದೆ. ತ್ವಚೆಯ ಸೌಂದರ್ಯದ ಬಗ್ಗೆ ಕಾಳಜಿ ಇರುವವರು ಮನೆಯಲ್ಲಿ ಸಿಗುವ ವಸ್ತುಗಳನ್ನು ಯೂಸ್ ಮಾಡಿ ಪ್ರಯೋಜನ ಪಡಿಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.